ಎಲ್ಲರಿಗೂ ನಮಸ್ಕಾರ. ನನ್ನೆಲ್ಲ ಆತ್ಮೀಯ ಪ್ರೀತಿಯ ವಿದ್ಯಾರ್ಥಿಗಳೇ, ಇಂದಿನ ವಿಡಿಯೋದಲ್ಲಿ ನಾವು ಇಂದಿನ ತರಗತಿಯಲ್ಲಿ ಏನು ನೋಡೋಣ್ರಿ? ಭುವನೇಶ್ವರಿ ಐದನೇ ತರಗತಿಯ ಎಂಟನೇ ಪದ್ಯ ಭಾಗವಾಗಿರುವಂತಹ ಭುವನೇಶ್ವರಿ ತಾಯಿಯ ಮಹಿಮೆಯನ್ನ, ಚರಿತ್ರೆಯನ್ನ ನಾವು ನೋಡೋಣ. ಭುವನೇಶ್ವರಿ ಎನ್ನುವಂತಹ ಶೀರ್ಷಿಕೆಯನ್ನ ಬರೆದವರು, ಈ ಪದ್ಯ ಭಾಗವನ್ನ ಬರೆದಿರುವಂತಹ ಕವಿಗಳ ಪರಿಚಯವನ್ನು ಕೂಡ ನೋಡೋಣ. ನಮ್ಮ ಕನ್ನಡ ನಾಡು, ಕನ್ನಡ, ನಾವೆಲ್ಲರೂ ಕನ್ನಡಿಗರು, ನಾವು ಕರ್ನಾಟಕದವರು. ನಮ್ಮ ಕನ್ನಡ ನಾಡು ಹಲವಾರು ಕಲೆ, ಸಾಹಿತ್ಯ, ಸಂಗೀತ, ಪ್ರಾಕೃತಿಕ ವೈಭವ, ಪ್ರಾಕೃತಿಕ ಸೌಂದರ್ಯಕ್ಕೆ ಹೆಸರುವಾಸಿಯಾಗಿರುವಂತಹ ನಾಡು. ಇಂತಹ ನಾಡಿನಲ್ಲಿ ಹುಟ್ಟಿರುವ ನಾವೇ ಪುಣ್ಯವಂತರು. ಹಲವಾರು ಧರ್ಮದವರಿಗೆ, ಹಲವಾರು ಜಾತಿಯವರಿಗೆ, ಹಲವಾರು ಪಂಥದವರಿಗೆ ಆಶ್ರಯ ತಾಣವಾಗಿದೆ. ಹಲವಾರು ಭಾಷೆಗಳನ್ನ ನೀಡಿರುವಂತಹ ನಮ್ಮ ಕನ್ನಡ ನಾಡು. ಇದರ ಚರಿತ್ರೆ ಬಗ್ಗೆ ಕವಿಗಳು ಇಲ್ಲಿ ಹೇಳ್ತಾರೆ. ಐದನೇ ತರಗತಿಗೆ ಈ ಭುವನೇಶ್ವರಿ ಎನ್ನುವಂತಹ ಒಂದು ಪದ್ಯ ಭಾಗವನ್ನ ಯಾಕೆ ಇಟ್ಟಾರಪ್ಪ ಅಂತಂದ್ರ, ಆ ಮಕ್ಕಳಲ್ಲಿ ಕನ್ನಡ ನಾಡಿನ ಬಗ್ಗೆ ಅಭಿಮಾನವನ್ನು ಬೆಳೆಯಲಿ, ಅಭಿಮಾನ ಮೂಡಲಿ, ಕನ್ನಡವನ್ನ ಮಾತನಾಡಲಿ, ಕನ್ನಡವನ್ನ ಪೋಷಣೆ ಮಾಡಲಿ, ಕನ್ನಡಾಂಬೆಯನ್ನ ಆ ರಕ್ಷಿಸಲಿ ಅನ್ನುವಂತಹ ಕಾರಣಕ್ಕೆ ಏನ್ ಮಾಡಿದಾರ, ಈ ಭುವನೇಶ್ವರಿ ಎನ್ನುವಂತಹ ಒಂದು ಪದ್ಯ ಭಾಗವನ್ನ ಇಲ್ಲಿ ಇಟ್ಟಿದ್ದಾರೆ. ನಮ್ಮೆಲ್ಲರ ತಾಯಿ ಕನ್ನಡಾಂಬೆ ಭುವನೇಶ್ವರಿ ದೇವಿಯಾಗಿದ್ದಾಳ. ಈ ಕರುನಾಡಿನ ತಾಯಿ ಅಂತ ಇವಳನ್ನ ನಾವು ಕರೆಯುತ್ತೇವೆ. ಇವಳ ಚರಿತ್ರೆ ಹೇಗಿದೆ, ಇವಳ ಬಾವುಟ, ಪ್ರತಿಯೊಂದರ ಬಗ್ಗೆ ಏನ್ ಮಾಡ್ತಾರ ಕವಿಗಳು ಹೇಳ್ತಾ ಹೋಗ್ತಾರ. ನಮ್ಮ ಕರ್ನಾಟಕವನ್ನು ಆಳಿರುವಂತಹ ರಾಜ ಮನೆತನಗಳ್ಯಾವು, ಬ್ರಿಟಿಷರ ಆಳ್ವಿಕೆ ಹೇಗೆ ಪ್ರಾರಂಭವಾಯಿತು, ವಿಜಯನಗರ ಸಾಮ್ರಾಜ್ಯ ಹೇಗಿತ್ತು, ಆ ನಂತರ ನಮ್ಮ ಗಾಂಧಿ ತತ್ವ, ಗಾಂಧಿ ತತ್ವದ ಅಡಿಯಲ್ಲಿ ಚಳವಳಿಗಳು ಹೇಗೆ ಪ್ರಾರಂಭವಾದವು, ನಮಗೆ ಯಾವಾಗ ಸ್ವಾತಂತ್ರ್ಯ ಸಿಕ್ಕಿತು, ನಂತರ ನಮ್ಮ ಕನ್ನಡ ನಾಡು ಯಾವುದಕ್ಕೆ ಆಶ್ರಯ ತಾಣವಾಗಿದೆ, ಯಾವ ಭಾಷೆಗಳನ್ನ ಪೋಷಣೆಯನ್ನ ಮಾಡ್ತಾ ಇದೆ, ಮತ್ತು ನಾವು ಕನ್ನಡವನ್ನ ಹೇಗೆ ರಕ್ಷಿಸಬೇಕು, ನಮ್ಮ ಕನ್ನಡಕ್ಕೆ ಅಭಿಮಾನ ಹೇಗೆ ಬರಬೇಕು ಎಂಬುದರ ಬಗ್ಗೆ ಕವಿಗಳು ಇಲ್ಲಿ ಹೇಳ್ತಾರೆ. ಈ ಪದ್ಯ ಭಾಗದ ಕವಿಗಳ ಕೃತಿ ಪರಿಚಯವನ್ನ, ಕೃತಿಕಾರರ ಪರಿಚಯವನ್ನ, ನಂತರ ಪದಗಳ ಅರ್ಥವನ್ನ, ಆಶಯವನ್ನ ನೋಡಿ ಪದ್ಯ ಭಾಗವನ್ನ ಪ್ರಾರಂಭಿಸೋಣ ಬನ್ನಿ. ಮೊದಲನೇದಾಗಿ ನಾವು ಕವಿಗಳ ಪರಿಚಯವನ್ನ ನೋಡೋಣ ಬನ್ನಿ ಮಕ್ಕಳೇ. ಐದನೇ ತರಗತಿಯ ಎಂಟನೇ ಪದ್ಯ ಭಾಗ ಭುವನೇಶ್ವರಿ. ಇವರ ಕವಿ ಯಾರಪ್ಪ ಅಂದ್ರೆ, ಈ ಶೀರ್ಷಿಕೆ ಅಡಿಯ ಕವಿ ಯಾರಪ್ಪ ಅಂದ್ರ ಬಿ ವಿ ಸತ್ಯನಾರಾಯಣ ರಾವ್. ಇವರ ಕವಿ ಪರಿಚಯವನ್ನು ನೋಡಿಕೊಂಡು ಬರೋಣ ಬನ್ನಿ. ಕೃತಿಕಾರರ ಪರಿಚಯ. ಸತ್ಯವಿಠಲ ಅಂಕಿತದಿಂದ ಪ್ರಸಿದ್ಧರಾಗಿರುವ ಬಿ ವಿ ಸತ್ಯನಾರಾಯಣರವರು ಹತ್ತೊಂಬತ್ತು ನೂರ ನಲವತ್ತೆಂಟು ತುಮಕೂರು ಜಿಲ್ಲೆಯ ಶಿರಾ ತಾಲೂಕಿನ ಬುಕ್ಕ ಪಟ್ಟಣದವರು. ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಪದವೀಧರರಾದ ಇವರು ಪ್ರಕೃತ ಕರ್ನಾಟಕ ವಿದ್ಯುತ್ ಪ್ರಸರಣ ನಿಗಮದಲ್ಲಿ ಉಪ ಪ್ರಧಾನ ವ್ಯವಸ್ಥಾಪಕರಾಗಿ ಕಾರ್ಯನಿರ್ವಹಿಸಿ ನಿವೃತ್ತರಾಗಿರುವರು. ಗೀತ, ಸ್ತೋತ್ರ, ಕಾವ್ಯ, ಲಾವಣಿ, ಗದ್ಯ ಹೀಗೆ ವಿವಿಧ ಪ್ರಕಾರಗಳಲ್ಲಿ ಅರವತ್ತು ಕೃತಿಗಳನ್ನು ರಚಿಸಿದ್ದಾರೆ. ಹನ್ನೊಂದು ಭಾಮಿನಿ ಕಾವ್ಯಗಳನ್ನು, ಬಸವ ಭಾರತಿ ಸುದೀರ್ಘ ಲಾವಣಿ ಕಾವ್ಯವನ್ನು, ಸಂಪೂರ್ಣ ದೇವಿ ಮಹಾತ್ಮೆ, ಬಸವೇಶ್ವರ ಲೀಲಾ ವೈಭವಂ, ಲಂಕೇಶ್ವರ ಸೋಮನಾಥ ಚಾರಿತ್ರ್ಯ ಮುಂತಾದ ಕಾವ್ಯಗಳನ್ನು ರಚಿಸಿದ್ದಾರೆ.
ಕನ್ನಡ, ಸಂಸ್ಕೃತ ಭಾಷೆಗಳೆರಡರಲ್ಲೂ ಪಾಂಡಿತ್ಯ ಉಳ್ಳವರು. ಬಾಹುಬಲಿ ಚರಿತಂ, ಗಾಯತ್ರಿ ರಾಮಾಯಣ, ಸಿರಿಗನ್ನಡ ವೈಜಯಂತಿ, ಕನ್ನಡ ನಾಡಿನ ಚರಿತ್ರೆ, ತತ್ವಭಾರತಿ, ಭಾವಗೀತಗಳು, ಶ್ರೀ ಶಿವಕುಮಾರ ಸ್ವಾಮಿ ಗುರುಚರಿತಂ, ಗುರುದತ್ತ ಚರಿತಂ ಇವರ ಪ್ರಮುಖ ಕೃತಿಗಳು. ನೃತ್ಯ ರೂಪಕ ಹಾಗೂ ನಾಮಾವಳಿಗಳನ್ನು ರಚಿಸಿದ್ದಾರೆ. ನೋಡ್ರಿ, ಸತ್ಯವಿಠಲ ಅನ್ನುವಂತಹ ಒಂದು ಅಂಕಿತ ನಾಮದಿಂದ ಪ್ರಸಿದ್ಧರಾಗಿರೋರು ಬಿ ವಿ ಸತ್ಯನಾರಾಯಣ್ ರಾವ್ರವರು. ಸತ್ಯನಾರಾಯಣ ರಾವ್ರವರು ಇರುವಂತಹ ಪ್ರಸಿದ್ಧವಾದ ಅಂಕಿತ ನಾಮ ಯಾವ್ದಂತ ಕೇಳಿದ್ರೆ ಸತ್ಯವಿಠಲ ಅಂತ ಹೇಳ್ಬೇಕು ಮಕ್ಕಳೇ. ಇವರು ಹತ್ತೊಂಬತ್ ನೂರ ನಲವತ್ತೆಂಟರಲ್ಲಿ ಜನಿಸ್ತಾರ. ಇವರು ಆ ತುಮಕೂರು ಜಿಲ್ಲೆ ಶಿರಾ ತಾಲೂಕಿನ ಬುಕ್ಕಾಪಟ್ಟಣದವರು ಅಂತ ಹೇಳ್ಬೋದು. ಇವರು ಇವರು ಅಭ್ಯಾಸ ಮಾಡಿದಂತಹ ಪದವಿ ಯಾವಪ್ಪ ಅಂದ್ರ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಅನ್ನುವಂತಹ ಒಂದು ಆ ಪದವಿಯನ್ನ ತೆಗೆದುಕೊಂಡು ತಾವು ಅದರಲ್ಲಿ ಉತ್ತೀರ್ಣರಾಗಿ ಅಭ್ಯಾಸವನ್ನ ಪೂರ್ಣಗೊಳಿಸಿದವರು. ಎಲ್ಲಿ ಇವರು ಕಾರ್ಯ ಕೆಲಸವನ್ನ ಮಾಡಿದಾರ ಅಂತಂದ್ರ ಪ್ರಕೃತ ಕರ್ನಾಟಕ ವಿದ್ಯುತ್ ಪ್ರಸರಣ ನಿಗಮದಲ್ಲಿ ಉಪ ಪ್ರಧಾನ ವ್ಯವಸ್ಥಾಪಕರಾಗಿ ತಮ್ಮ ಕಾರ್ಯವನ್ನ ನಿರ್ವಹಿಸಿ ಪ್ರಸ್ತುತ ಇವರು ರಿಟೈರ್ಡ್ ಆಗಿದ್ದಾರೆ, ಅಂದ್ರ ನಿವೃತ್ತಿ ಆಗಿದ್ದಾರೆ. ಇವರು ಗೀತ, ಸ್ತೋತ್ರ, ಕಾವ್ಯ ಲಾವಣಿ ಹೀಗೆ ಹಲವಾರು ಕೃತಿಗಳನ್ನು ರಚಿಸಿದ್ದು ಒಟ್ಟು ಅರವತ್ತು ಕೃತಿಗಳನ್ನ ರಚಿಸಿದಾರ. ಹನ್ನೊಂದು ಭಾಮಿನಿ ಕಾವ್ಯಗಳನ್ನ ಕೂಡ ರಚಿಸಿದಾರ. ಇನ್ನು ಬಸವ ಭಾರ ಭಾರತ ಎನ್ನುವಂತಹ ಸುದೀರ್ಘ ಕಾವ್ಯವನ್ನು ರಚನೆ ಮಾಡಿರುವ ಇವರು ದೇವಿ ಮಹಾತ್ಮೆ ಮತ್ತು ಬಸವೇಶ್ವರ ಲೀಲಾ ವೈಭವ ಮತ್ತು ಲಂಕೇಶ್ವರ ಸೋಮನಾಥ ಚರಿತ್ರೆಯನ್ನು ಕೂಡ ರಚಿಸಿದಾರ. ಇವರು ಇವರಿಗೆ ಪಾಂಡಿತ್ಯ ಉಳ್ಳಂತಹ ಭಾಷೆಗಳು ಯಾವಪ್ಪ ಅಂದ್ರೆ ಕನ್ನಡ ಮತ್ತು ಸಂಸ್ಕೃತ ಎರಡು ಭಾಷೆಗಳಲ್ಲಿ ಪಾಂಡಿತ್ಯವನ್ನ ಉಳ್ಳವರು. ಇನ್ನು ಬಾಹುಬಲಿ ಚರಿತಂ, ಗಾಯತ್ರಿ ರಾಮಾಯಣ ಸೇರಿದಂತೆ ಹಲವಾರು ಕೃತಿಗಳನ್ನ ರಚಿಸಿದ್ದಾರೆ. ನೃತ್ಯ ರೂಪಕ ಮತ್ತು ನಾಮಾವಳಿಗಳನ್ನ ರಚಿಸಿರುವಂತಹ ಪ್ರಸಿದ್ಧ ಕವಿಗಳು ಇವರಾಗಿದ್ದಾರ. ಪದಗಳ ಅರ್ಥ ನೋಡೋಣ ಬನ್ನಿ ಮಕ್ಕಳೇ. ಪದಗಳ ಅರ್ಥ. ಪದ ಅಂದ್ರೆ ಪಾದ, ಕಾಲುಗಳು. ಚರಿತೆ ಇತಿಹಾಸ, ಸೊಬಗು, ಚೆಲುವು, ಅಂದ, ಮೆರೆ, ಖ್ಯಾತಿ ಹೊಂದು, ವೀರತಾಣ ವೀರರ ಸ್ಥಳ, ಹಿರಿಮೆ ಹೆಚ್ಚುಗಾರಿಕೆ, ಸಿರಿ ಶ್ರೀ ಸಂಪತ್ತು, ಚೆಲುವು, ವೈಭವ ಐಶ್ವರ್ಯ, ಡೌಲು ಗರಿಮೆ ಹಿರಿಮೆ, ಪತನ ಅವನತಿ ನಾಶ ಹೊಂದು ಅಂತ ಅರ್ಥ. ಶೀಘ್ರದಲ್ಲಿ ಬೇಗನೆ ಅಲ್ಪ ಸಮಯದಲ್ಲಿ, ಬೆರಗಾಗು ವಿಸ್ಮಯ ಪಡು, ಸಿರಿ ಸಂಪದ ಅಂದ್ರ ಸಂಪತ್ತು, ದ್ರೋಹ ಕೇಡನ್ನೆನಿಸು ವಿಶ್ವಾಸಘಾತ ಮಾಡು, ಸೆರೆ ಅಂದ್ರ ಬಂಧನ, ಅಂತಃಕಲಹ ಒಳಜಗಳ, ಅಮರಿದರು ಆಕ್ರಮಿಸು, ಚಳುವಳಿ ಹೋರಾಟ, ತತ್ವ ಸಿದ್ಧಾಂತ ಸಾರಸತ್ವ, ಅಸಹಕಾರ ಸಹಕರಿಸದಿರುವುದು, ಮೊಳೆತವು ಚಿಗುರಿದವು, ವಿಶಾಲ ವಿಸ್ತಾರವಾದ, ಉದಯ ಮೂಡು ಹುಟ್ಟು, ಪರಿ ರೀತಿ, ಪಂಥ ಮಾರ್ಗ ಸಂಪ್ರದಾಯ, ಚಿಮ್ಮು ನೆಗೆ ಬೀಸು, ಪೋಷಿಸು ಕಾಪಾಡು ಮೊರೆ. ಪದಗಳ ಅರ್ಥವನ್ನ ನೋಡಿದ್ರಿ. ಇನ್ನು ಕವಿ ಪರಿಚಯ ಮತ್ತು ಪದಗಳ ಅರ್ಥವನ್ನ ನೋಡಿದಿರಿ. ಇನ್ನು ಪದ್ಯ ಭಾಗವನ್ನ ನೋಡೋಣ ಬನ್ನಿ. ಇಲ್ಲಿ ಕವಿಗಳು ಏನು ಆ ಪ್ರವೇಶದಲ್ಲಿ ತಮ್ಮ ಆಶಯವನ್ನು ಏನು ವ್ಯಕ್ತಪಡಿಸ್ತಾರ ನೋಡೋಣ ಬನ್ನಿ.
ಕನ್ನಡ ನಾಡು ಮತ್ತು ನುಡಿಯ ಬಗ್ಗೆ ಎಳೆಯರಲ್ಲಿ ಪ್ರೀತಿ ಮತ್ತು ಅಭಿಮಾನವನ್ನು ಮೂಡಿಸುವುದು ಪ್ರತಿಯೊಬ್ಬರ ಜವಾಬ್ದಾರಿಯಾಗಿದೆ. ನಮ್ಮ ನಾಡಿನ ಇತಿಹಾಸ, ಆಳಿದ ಪರಾಕ್ರಮಿಗಳು, ನಾಡನ್ನು ಕಟ್ಟಲು ಶ್ರಮಿಸಿದ ನೇತಾರರು, ಇಲ್ಲಿನ ಶಿಲ್ಪಕಲೆ, ಸಂಸ್ಕೃತಿ ಮುಂತಾದ ಪರಂಪರೆಯನ್ನು, ಅದರ ಶ್ರೀಮಂತಿಕೆಯನ್ನು ಮಕ್ಕಳಿಗೆ ಅರ್ಥ ಮಾಡಿಸುವ ಮೂಲಕ ಅವರೆಲ್ಲರಲ್ಲೂ ನಾವು ಎಂತಹ ಪರಂಪರೆಯ ವಾರಸುದಾರರಾಗಿದ್ದೇವೆಂಬ ಬಗ್ಗೆ ಹೆಮ್ಮೆ ಮೂಡಿಸುವ ಆಶಯವನ್ನು ಪ್ರಸ್ತುತ ಪದ್ಯವು ಒಳಗೊಂಡಿದೆ. ನೋಡಿ ಮಕ್ಕಳ, ಇಲ್ಲಿ ಏನ್ ಹೇಳ್ತಾರಪ್ಪ ಅಂದ್ರೆ, ನಾನು ಮೊದಲೇ ಹೇಳಿದಲ್ಲ, ಐದನೇ ತರಗತಿಗೆ ಭುವನೇಶ್ವರಿ ಅನ್ನುವಂತಹ ಒಂದು ಪಾಠವನ್ನ, ಪದ್ಯ ಭಾಗವನ್ನ ಯಾಕೆ ಇಟ್ಟಾರಪ್ಪ ಅಂದ್ರೆ, ನಮ್ಮೆಲ್ಲರಲ್ಲಿ ಏನಾಗಿರ್ಬೇಕು, ಅಭಿಮಾನವನ್ನ ಬೆಳಿಬೇಕು. ನಾವೆಲ್ಲರೂ ಕನ್ನಡ ತಾಯಿಯ ಮಕ್ಕಳು, ಕನ್ನಡಾಂಬೆಯ ಮಕ್ಕಳು. ಹೀಗಾಗಿ ನಮ್ಮೆಲ್ಲರಲ್ಲಿ ಏನಾಗಬೇಕು, ಅಭಿಮಾನ ಕನ್ನಡ ಅಂಬೆಯ ಬಗ್ಗೆ ಮತ್ತು ಕನ್ನಡ ಮಾತೆಯ ಬಗ್ಗೆ, ಕನ್ನಡ ಭಾಷೆಯ ಬಗ್ಗೆ, ಕನ್ನಡ ನಾಡಿನ ಬಗ್ಗೆ ಅಭಿಮಾನವನ್ನ ಬೆಳಿಬೇಕು. ನಾವು ಕನ್ನಡನ ಪೋಷಣೆ ಮಾಡಬೇಕು, ಕನ್ನಡಾಂಬೆಯನ್ನ ಪೋಷಿಸಬೇಕು, ರಕ್ಷಿಸಬೇಕು ಅನ್ನುವಂತಹ ಉದ್ದೇಶದಿಂದ ಮತ್ತು ನಾವು ಪ್ರೀತಿಸಬೇಕು ಭಾರತ ಭುವನೇಶ್ವರಿ ದೇವಿಯನ್ನ ನಾವು ಪ್ರೀತಿಯನ್ನ ಮಾಡಬೇಕು ಅನ್ನುವಂಥ ಕಾರಣದಿಂದ ಏನ್ ಮಾಡಿದಾರ, ಇದನ್ನ ಪಾಠವನ್ನ ಇಟ್ಟಿದಾರ. ನಮ್ಮ ನಾಡು ಹೇಗೆ ಇತಿಹಾಸವನ್ನು ಹೊಂದೈತಿ, ಅದು ಯಾವ ಚರಿತ್ರೆಯನ್ನು ಹೊಂದಿದೆ ಮತ್ತು ಕನ್ನಡ ನಾಡಿನೆಲ್ಲ ಆಳ್ ಆಳ್ವಿಕೆ ಮಾಡುವಂತಹ ರಾಜ ಮನೆತನಗಳು, ಅದರ ಸ್ಥಾಪಕರು, ಆಮೇಲೆ ಅವರು ಇಡೀ ರಾಜ್ಯವನ್ನ ಕಟ್ಟಬೇಕಾದ್ರೆ ಅವರು ಶ್ರಮಿಸಿರುವಂತಹ ಶ್ರಮ ಎಂಥದ್ದು ಮತ್ತು ಇಲ್ಲಿ ಶಿಲ್ಪಕಲೆ ಹೇಗಿದೆ, ಸಂಸ್ಕೃತಿ, ಸಾಹಿತ್ಯ, ಸಂಗೀತ ಮತ್ತು ಪ್ರಾಕೃತಿಕ ಸೌಂದರ್ಯ ಯಾವ ರೀತಿಯಾಗಿದೆ, ಯಾವ ರೀತಿ ಚೆಲುವನ್ನ ಒಳಗೊಂಡೈತೆ ಎಂಬುದರ ಬಗ್ಗೆ, ಅದರ ನಮ್ಮ ಕನ್ನಡ ನಾಡಿನ ಶ್ರೀಮಂತಿಕೆಯನ್ನ ಸಾರುವುದರ ಬಗ್ಗೆ ಏನ್ ಮಾಡಿದಾರೆ, ಈ ಪದ್ಯ ಭಾಗವನ್ನ ಇಲ್ಲಿ ಇಟ್ಟಿದಾರ. ಮತ್ತು ಪರಂಪರೆ, ನಮ್ಮ ಕನ್ನಡ ನಾಡಿನ ಪರಂಪರೆ ಯಾವಾಗಿನಿಂದ ಐತಿ, ಹೇಗೈತಿ ಎಂಬುದರ ಬಗ್ಗೆ ಇಲ್ಲಿ ಹೇಳ್ತಾರ. ಪದ್ಯ ಭಾಗವನ್ನು ನೋಡ್ರಿ. ಭುವನೇಶ್ವರಿ ಪದ ಪೂಜಿಸಿ ಹೇಳುವೆ ಸಿರಿಗನ್ನಡವರ ಚರಿತೆಯನ್ನು, ಕನ್ನಡ ನಾಡಿನ ಹೆಮ್ಮೆಯ ಮಕ್ಕಳೇ ಕೇಳಿರಿ ನಾಡಿನ ಸೊಬಗನ್ನು. ಗೆದ್ದು ಪಲ್ಲವರ ಕದಂಬ ಮಯೂರ ಮೆರೆದನು ವರಬನವಾಸಿಯಲಿ, ತದನಂತರ ಚಾಲುಕ್ಯರ ಆಳ್ವಿಕೆ ವೀರತಾನ ಬಾದಾಮಿಯಲಿ. ನಾಡಿನ ಹೆಮ್ಮೆಯು ಗಂಗ ಮನೆತನ, ರಾಷ್ಟ್ರಕೂಟ ಹೊಯ್ಸಳ ಹಿರಿಮೆ, ವಿಜಯನಗರ ಸಿರಿ ಕೆಳದಿಯ ವೈಭವ ಕನ್ನಡ ಮಾತೆಯ ನಿಜಗರಿಮೆ. ಹೊಯ್ಸಳ ಪತನದ ನಂತರ ಬೆಳೆಯಿತು ವಿಜಯನಗರವತಿ ಶೀಘ್ರದಲ್ಲಿ, ಲೋಕವೇ ಬೆರಗಾಗುವ ಸಿರಿ ಸಂಪದ ಮೆರೆಯಿತು ಈ ಸಾಮ್ರಾಜ್ಯದಲ್ಲಿ. ಯುದ್ಧದಿ ಆಂಗ್ಲ ಆಂಗ್ಲರನ್ನೆದುರಿಸಿ ಗೆದ್ದಳು ಚೆನ್ನಮ್ಮನು ಕಿತ್ತೂರಿನಲ್ಲಿ, ದ್ರೋಹಕ್ಕೆ ಸೆರೆಯಾಗುತ್ತ ದಿನವನ್ನು ದೂಡಿದಳವಳು ಜೈಲಿನಲ್ಲಿ. ರಾಜರ ಅಂತಹ ಕಲಹದಿ ಬಿಳಿಯರು ಭಾರತವನ್ನೇ ನುಂಗಿದರು, ಮೈಸೂರಿನ ಹುಲಿ ಟಿಪ್ಪುವ ಸೋಲಿಸಿ ರಂಗಪಟ್ಟಣವನ ಮುರಿದರು. ಸ್ವತಂತ್ರ ಭಾರತ ಚಳುವಳಿ ದೇಶದಿ ಬೆಳೆಯಿತು ಗಾಂಧಿ ತತ್ವದಲ್ಲಿ, ಸ್ವದೇಶಿ ಚಳುವಳಿ ಅಸಹಕಾರಗಳು ಮೊಳೆತವು ಹಿರಿಯರ ಮಾರ್ಗದಲ್ಲಿ. ನಲವತ್ತೇಳರ ಆಗಸ್ಟಿನಲ್ಲಿ ಹದಿನಾಲ್ಕರ ನಡುರಾತ್ರಿಯಲ್ಲಿ ಹಾರಿತು ಸ್ವತಂತ್ರ ಭಾರತ ಬಾವುಟ ಹೆಮ್ಮೆಯ ಭಾರತ ದೇಶದಲ್ಲಿ.
ಐವತ್ತಾರರ ನವೆಂಬರೊಂದು ವಿಶಾಲ ಮೈಸೂರಿನ ಉದಯ, ಭಾವನೆ ತುಂಬಲು ಎಪ್ಪತ್ಮೂರರಲ್ಲಿ ಕರ್ನಾಟಕವಾಗಿಯ ಪರಿಯ. ಹಿಂದೂ ಮುಸ್ಲಿಂ ಕ್ರೈಸ್ತ ಜೈನ ಬಸವೇಶ್ವರರ ಸಿರಿ ಪಂಥವಿದೆ, ಕೊಂಕಣಿ ಉರ್ದು ತುಳುವಿನ ಸಂಸ್ಕೃತಿ ಕನ್ನಡತನ ಜಲ ಚಿಮ್ಮುತ್ತಿದೆ. ಕನ್ನಡ ಗೆಲ್ಲಲಿ ಕನ್ನಡ ಬಾಳಲಿ ನಮ್ಮೀ ಕನ್ನಡ ನೆಲದಲ್ಲಿ, ಕನ್ನಡ ಕಲಿಯರಿ ಕನ್ನಡ ಪೋಷಿಸಿ ನಮ್ಮಯ ಕನ್ನಡ ನಾಡಿನಲ್ಲಿ. ನೋಡಿ ಎಷ್ಟು ಚೆನ್ನಾಗಿ ಹೇಳ್ತಾರ. ಪದ್ಯವನ್ನ ಪ್ರಾರಂಭಿಸೋಣ ಬನ್ನಿ. ಮೊದಲನೇ ಸಾಲು ಏನ್ ಹೇಳ್ತದಪ್ಪ? ಭುವನೇಶ್ವರಿ ಪದ ಪೂಜಿಸಿ ಹೇಳುವೆ ಸಿರಿಗನ್ನಡವರ ಚರಿತೆಯನು, ಕನ್ನಡ ನಾಡಿನ ಹೆಮ್ಮೆಯ ಮಕ್ಕಳೇ ಕೇಳಿರಿ ನಾಡಿನ ಸೊಬಗನ್ನು. ಕವಿಗಳು ನೋಡ್ರಿ ಇಲ್ಲಿ ಹೇಳ್ತಾರ, ಭುವನೇಶ್ವರಿ ಅಂದ್ರೆ ನಮ್ಮ ಕನ್ನಡ ನಾಡಿನ ತಾಯಿ, ಕರ್ನಾಟಕರ ತಾಯಿ, ಆಮೇಲೆ ಕನ್ನಡ ಅಂಬೆ ಭುವನೇಶ್ವರಿ ದೇವಿ. ಪದ ಅಂದ್ರ ಪಾದ, ಕಾಲುಗಳನ್ನ ಭುವನೇಶ್ವರಿ ತಾಯಿಯ ಭುವನೇಶ್ವರಿ ದೇವಿಯ ಪಾದಗಳನ್ನ ನಾನು ಪೂಜೆ ಮಾಡ್ತಾ ಪೂಜಿಸಿ ಹೇಳ್ತಾ ಇದ್ದೀನಿ. ನಮ್ಮ ಕನ್ನಡ ನಾಡು ಚರಿತ್ರೆ ಹೇಗಿದೆ ಮಕ್ಕಳೇ, ನೀವೆಲ್ಲರೂ ಗಮನವಿಟ್ಟು ಇಲ್ಲಿ ಕೇಳ್ರಿ. ನಮ್ಮ ಕನ್ನಡ ನಾಡಿನ ವೈಭವ ಹೇಗಿದೆ, ಚೆಲುವು ಹೇಗಿದೆ, ಸ್ವಭಾವ ಹೇಗಿದೆ, ಎಷ್ಟು ಶ್ರೀಮಂತಿಕೆಯಿಂದ ಕೂಡಿದೆ ಎಂಬುದರ ಬಗ್ಗೆ ಇಲ್ಲಿ ಹೇಳ್ತಾರ ಕವಿಗಳು ಹೇಳ್ತಾರ. ಭುವನೇಶ್ವರಿ ತಾಯಿಯ ಪಾದವನ್ನ ಪೂಜೆ ಮಾಡ್ತಾ ನಾನು ನಮ್ಮ ಕನ್ನಡ ನಾಡಿನ ಚರಿತ್ರೆಯನ್ನ ಹೇಳಕ್ ಹೊರಟಿದ್ದೀನಿ. ನೀವೆಲ್ಲರೂ ಗಮನವಿಟ್ಟು ಲಕ್ಷ್ಯ ಕೊಟ್ಟು ಕನ್ನಡ ನಾಡಿನ ಚರಿತ್ರೆ ಹೇಗಿದೆ, ಎಷ್ಟು ಶ್ರೀಮಂತಿಕೆಯಿಂದ ಕೂಡಿದೆ ಎಂಬುದನ್ನ ಕೇಳ್ರಿ. ನಮ್ಮ ಕನ್ನಡ ನಾಡಿನ ಸೊಬಗನ್ನ ನೀವು ಕೇಳಿ ಆನಂದಿಸಿರಿ ಅಂತೇಳಿ ಕವಿಗಳು ಇಲ್ಲಿ ಏನ್ ಮಾಡ್ತಾರ ಹೇಳ್ತಾರ. ಭುವನೇಶ್ವರಿ ಪದ ಪೂಜಿಸಿ ಹೇಳುವೆ ಸಿರಿಗನ್ನಡವರ ಚರಿತೆಯನ್ನು, ಕನ್ನಡ ನಾಡಿನ ಹೆಮ್ಮೆಯ ಮಕ್ಕಳೇ ಕೇಳಿರಿ ನಾಡಿನ ಸೊಬಗನ್ನು. ನೋಡ್ರಿ ಇಲ್ಲಿ ಮುಂದೆ ಏನ್ ಹೇಳ್ತಾರ, ಕನ್ನ ಕರ್ನಾಟಕವನ್ನ ಆಳಿದಂತಹ ರಾಜ್ಯ ಮನೆತಗಳು ಮನೆತನಗಳ ಬಗ್ಗೆ ಹೇಳ್ತಾರ. ಗೆದ್ದು ಪಲ್ಲವರ ಕದಂಬ ಮಯೂರ ಮೆರೆದನು ವರ ಬನವಾಸಿಯಲಿ, ತದನಂತರ ಚಾಲುಕ್ಯರ ಆಳ್ವಿಕೆ ವೀರತಾನ ಬಾದಾಮಿಯಲಿ. ಅಂದ್ರ ಕಂಚಿನ ಪಲ್ಲವರು ಅಂತೇಳಿ ಕರಿತಾ ಇದ್ರು. ಮೊದಲು ಕಂಚಿನ ಪಲ್ಲವರು ಆಳ್ತಾ ಇದ್ರು. ಇವರನ್ನ ಸೋಲಿಸಿ ಕದಂಬ ವಂಶದ ರಾಜ ಯಾರಪ್ಪ, ಮಯೂರವರ್ಮ. ಇವ ಕನ್ನಡ ನಾಡಿನ ಮೊದಲ ದೊರೆಯಂತೆ ಕರಿತೀವಿ. ಇವು ಕಂಚಿನ ಪಲ್ಲವರನ್ನ ಸೋಲಿಸಿ, ಕಂಚಿಯ ಪಲ್ಲವರನ್ನ ಸೋಲಿಸಿ ಏನ್ ಮಾಡ್ತಾನ ಮಯೂರವರ್ಮ ಕದಂಬ ವಂಶವನ್ನ ಸ್ಥಾಪನೆಯನ್ನ ಮಾಡ್ತಾನ. ಬನವಾಸಿಯನ್ನ ತನ್ನ ರಾಜಧಾನಿಯನ್ನಾಗಿ ಮಾಡಿಕೊಂಡು ಆಳ್ವಿಕೆಯನ್ನ ಪ್ರಾರಂಭ ಮಾಡ್ತಾನ. ಗೆದ್ದು ಪಲ್ಲವರ ಕದಂಬ ಮಯೂರ ಮೆರೆದನು ವರ ಬನವಾಸಿಯಲ್ಲಿ. ಕಂಚಿಯ ಪಲ್ಲವರನ್ನ ಸೋಲಿಸಿ ಯುದ್ಧದಲ್ಲಿ ಗೆದ್ದು ಈತ ಕದಂಬ ವಂಶವನ್ನ ಸ್ಥಾಪನೆಯನ್ನ ಮಾಡಿ ಕನ್ನಡದ ಮೊದಲ ದೊರೆಯಂತೆ ಮಯೂರವರ್ಮನನ್ನ ನಾವು ಕರಿತೇವೆ. ಈತ ಬನವಾಸಿಯನ್ನ ಏನ್ ಮಾಡ್ತಾನ, ತನ್ನ ರಾಜಧಾನಿಯನ್ನಾಗಿ ಮಾಡಿಕೊಂಡು ಆಳ್ವಿಕೆನ ಪ್ರಾರಂಭ ಮಾಡ್ತಾನ. ಕದಂಬರ ಆದ ನಂತರ ನಮ್ಮ ಕನ್ನಡ ನಾಡಿನ ಆಳಿದವರು ಯಾರಪ್ಪ ಅಂದ್ರ ತದನಂತರ ಚಾಲುಕ್ಯರ ಆಳ್ವಿಕೆ ವೀರತಾನ ಬಾದಾಮಿಯಲ್ಲಿ. ಬಾದಾಮಿ ಚಾಲುಕ್ಯರು ಅಂತ ಕರಿತೀವಿ. ಒಂದನೇ ಜಯಸಿಂಹ ಈ ಬಾದಾಮಿ ಚಾಲುಕ್ಯರ ಸ್ಥಾಪಕರು ಅಂತ ಹೇಳ್ಬೋದು. ಬಾದಾಮಿ ಚಾಲುಕ್ಯರು ಏನ್ ಮಾಡ್ತಾರ, ನಮ್ಮ ಕನ್ನಡ ನಾಡನ್ನ ಆಳ್ವಿಕೆಯನ್ನ ಮಾಡ್ತಾರ.
ಗೆದ್ದು ಪಲ್ಲವರ ಕದಂಬ ಮಯೂರ ಮೆರೆದನುವರ ಬನವಾಸಿಯಲಿ, ತದನಂತರ ಚಾಲುಕ್ಯರ ಆಳ್ವಿಕೆ ವೀರತಾನ ಬಾದಾಮಿಯಲಿ. ಕಂಚಿಯ ಪಲ್ಲವರನ್ನು ಸೋಲಿಸಿ ಕದಂಬ ಮಯೂ ಕದಂಬರ ಮಯೂರವರ್ಮ ತನ್ನ ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡಿ ಬಾ ಬನವಾಸಿಯನ್ನ ರಾಜಧಾನಿಯನ್ನಾಗಿ ಮಾಡಿಕೊಂಡು ಆಳ್ವಿಕೆಯನ್ನು ಮಾಡಿದ ನಂತರ ಬಾದಾಮಿ ಚಾಲುಕ್ಯ ಬಾದಾಮಿ ಚಾಲುಕ್ಯರು ಏನ್ ಮಾಡ್ತಾರ, ತಮ್ಮ ನಮ್ಮನ್ನ ಆಳ್ವಿಕೆಯನ್ನ ಮಾಡ್ತಾರಂತೆ ಹೇಳ್ತಾನ. ನಾಡಿನ ಹೆಮ್ಮೆಯು ಗಂಗ ಮನೆತನ ರಾಷ್ಟ್ರಕೂಟ ಹೊಯ್ಸಳ ಹಿರಿಮೆ, ವಿಜಯನಗರ ಸಿರಿ ಕೆಳದಿಯ ವೈಭವ ಕನ್ನಡ ಮಾತೆಯ ನಿಜ ಗರಿಮೆ. ನೋಡ್ರಿ, ಇಲ್ಲಿ ನಮ್ಮ ನಾಡಿನ ಹೆಮ್ಮೆ ಗಂಗ, ತಲಕಾಡಿನ ಗಂಗರು ಅಂತ ಹೇಳಿ ಕರಿತೀವಿ. ಇವರ ಮನೆತನ ಆಳ್ವಿಕೆ ಮಾಡಿದ ನಂತರ ರಾಷ್ಟ್ರಕೂಟರು, ಮಾನ್ಯಕೇಟದ ರಾಷ್ಟ್ರಕೂಟರು, ದಂತಿದುರ್ಗ ರಾಷ್ಟ್ರಕೂಟರ ಸ್ಥಾಪಕನಾಗಿದ್ದಾನ ದಂತಿದುರ್ಗ. ಈ ಇವರು ಆಳ್ವಿಕೆಯನ್ನ ಮಾಡ್ತಾರೆ. ಇವರಾದ್ಮೇಲೆ ಹೊಯ್ಸಳ ಅಂದ್ರ ಈ ಸಳ ಅನ್ನುವಂತಹ ಹೊಯ್ಸಳ ಸಾಮ್ರಾಜ್ಯದ ಸ್ಥಾಪಕನಾಗಿದ್ದು ಇವ ದ್ವಾರ ಸಮುದ್ರವನ್ನ ತಮ್ಮ ರಾಜಧಾನಿಯನ್ನಾಗಿ ಮಾಡಿಕೊಂಡು ಆಳ್ವಿಕೆಯನ್ನು ಮಾಡ್ತಾರೆ. ಹೀಗಾಗಿ ತಲಕಾಡಿನ ಗಂಗರು, ಮಾನ್ಯಕೇಟದ ರಾಷ್ಟ್ರಕೂಟರು, ಆಮೇಲೆ ದ್ವಾರ ಸಮುದ್ರದ ಹೊಯ್ಸಳರು ಅಂತ ಕರಿತೇವೆ. ಇವ್ರ ನಂತರ ನಮ್ಮ ವಿಜಯನಗರ ಏನ್ ಮಾಡ್ತಾರೆ, ವಿಜಯನಗರ ಸಾಮ್ರಾಜ್ಯವನ್ನು ಹಕ್ಕ ಬುಕ್ಕರು ಸ್ಥಾಪನೆಯನ್ನ ಮಾಡ್ತಾರ. ಇವರು ಕೂಡ ಆಳ್ವಿಕೆಯನ್ನ ಮಾಡ್ತಾರ. ವಿಜಯನಗರ ಸಾಮ್ರಾಜ್ಯ ಎಷ್ಟು ಸಂಪತ್ಭರಿತವಾಗಿ ಆಗ್ತೈತೆ ಅನ್ನೋ ಮುಂದೆ ಹೇಳ್ತಾರೆ. ಇಲ್ಲಿ ವಿಜಯನಗರ ಸಾಮ್ರಾಜ್ಯ ನಂತರ ಕೆಳದಿಯ ನಾಯಕರು ಏನ್ ಮಾಡ್ತಾರ, ಇವರು ಕನ್ನ ವೈಭವವನ್ನ ಆಳ್ವಿಕೆಯನ್ನ ಮಾಡ್ತಾರ. ಕನ್ನಡ ಮಾತೆ ನಿಜಗರಿಮೆ ಹೇಗಿತ್ತು ಅನ್ನುವಂತ ಹಿರಿಮೆ ಹೇಗಿತ್ತು ಎಂಬುದರ ಬಗ್ಗೆ ಇಲ್ಲಿ ಹೇಳ್ತಾರ. ನಾಡಿನ ಹೆಮ್ಮೆಯು ಗಂಗ ಮನೆತನ ರಾಷ್ಟ್ರಕೂಟ ಹೊಯ್ಸಳ ಹಿರಿಮೆ, ವಿಜಯನಗರ ಸಿರಿ ಕೆಳದಿಯ ವೈಭವ ಕನ್ನಡ ಮಾತೆಯ ನಿಜಗರಿಮೆ. ಮುಂದೆ ನೋಡ್ರಿ, ಹೊಯ್ಸಳ ಪತನದ ನಂತರ ಬೆಳೆಯಿತು ವಿಜಯನಗರವತಿ ಶೀಘ್ರದಲ್ಲಿ, ಲೋಕವೇ ಬೆರಗಾಗುವ ಸಿರಿ ಸಂಪದ ಮೆರೆಯಿತು ಈ ಸಾಮ್ರಾಜ್ಯದಲ್ಲಿ. ವಿಜಯನಗರ ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡಿದವರು ಹಕ್ಕ ಬುಕ್ಕರು. ಹೊಯ್ಸಳ ಸಾಮ್ರಾಜ್ಯ ಪತನವಾದ ನಂತರ ಅದು ಅವನತಿಯನ್ನ ಕಂಡ ನಂತರ ಅತ್ಯ ಸ್ವಲ್ಪ ಸಮಯದಲ್ಲಿ ಅಲ್ಪಾವಧಿಯಲ್ಲಿ ಏನ್ ಮಾಡಿತು, ಅಲ್ಪ ಕಾಲದಲ್ಲಿ ವಿಜಯನಗರ ಸಾಮ್ರಾಜ್ಯ ಅತಿ ಶೀಘ್ರವಾಗಿ ಬೆಳೆಯಿತು. ವಿಜಯನಗರ ಸಾಮ್ರಾಜ್ಯದ ಸುಪ್ರಸಿದ್ಧ ಅರಸ ಯಾರಪ್ಪ ಅಂತಂದ್ರ ಶ್ರೀಕೃಷ್ಣ ದೇವರಾಯ ಅಂತ ಹೇಳ್ಬೋದು. ವಿಜಯನಗರ ಅರಸರ ಕಾಲದಲ್ಲಿ ಮುತ್ತು ರತ್ನಗಳನ್ನ ರಸ್ತೆಯಲ್ಲಿ ಮಾರ್ತಾ ಇದ್ರು ಅನ್ನುವಂತಹ ಒಂದು ಕಲ್ಪನೆ ಹೇಗಿತ್ತಪ್ಪ ಅಂದ್ರೆ ಇಂದಿಗೂ ಕೂಡ ಬೆರಗಾಗುವಂಥದ್ದು. ವಿಜಯನಗರ ಸಾಮ್ರಾಜ್ಯ ಎಷ್ಟು ಶ್ರೀಮಂತಿಕೆಯಿಂದ ಕೂಡಿರುವಂಥದ್ದು ಎಂಬುದರ ಬಗ್ಗೆ ತಿಳಿಯ ತಿಳಿತೈತ್ರಿ. ವಿಜಯನಗರ ಸಾಮ್ರಾಜ್ಯದಲ್ಲಿ ಏನ್ ಮಾಡ್ತಾರೆ, ಮುತ್ತು ರತ್ನಗಳ ರಸ್ತೆಗಳಲ್ಲಿ ಮಾರ್ತಾ ಇದ್ರು ಅಂತ ಹೇಳಂತಂದ್ರ ಆ ಅಂದ್ರೆ ಎಷ್ಟೊಂದು ಶ್ರೀಮಂತಿಕೆಯಿಂದ ಕೂಡಿರುವಂತಹ ಸಾಮ್ರಾಜ್ಯ ಆಗಿತ್ತಪ್ಪ. ಶ್ರೀಕೃಷ್ಣ ದೇವರಾಯರ ಆಡಳಿತವನ್ನ ಹೇಗಿತ್ತು ಎಂಬುದರ ಬಗ್ಗೆ ನಾವು ನೋಡ್ಬೋದು. ಲೋಕವೇ ಬೆರಗಾಗುವ ಸಿರಿ ಸಂಪದ ಮೆರೆಯಿತು ಈ ಸಾಮ್ರಾಜ್ಯದಲ್ಲಿ. ಅಂದ್ರ ಇಡೀ ಲೋಕನ ಬೆರಗಾಗಬೇಕು ವಿಜಯನಗರ ಸಾಮ್ರಾಜ್ಯ ಎಷ್ಟೊಂದು ಶ್ರೀಮಂತಿಕೆಯಿಂದ ಕೂಡೈತಿ, ಜನಸಾಮಾನ್ಯರು ಹೇಗಿದ್ರು ಅಲ್ಲಿ ಅಂತ ಪ್ರಸಿದ್ಧ ಅರಸರು ತಮ್ಮ ಆಳ್ವಿಕೆಯನ್ನು ಹೇಗೆ ಮಾಡಿದರು ಎಂಬುದರ ಬಗ್ಗೆ ಇಡೀ ಲೋಕನ ಬೆರಗಾಗಿತ್ತಪ್ಪ. ಅಷ್ಟೊಂದು ಶ್ರೀಮಂತಿಕೆಯಿಂದ ಕೂಡಿರುವಂತಹ ಸಾಮ್ರಾಜ್ಯ ಯಾವ್ದ್ರಿ? ವಿಜಯನಗರ ಸಾಮ್ರಾಜ್ಯ.
ಹೊಯ್ಸಳ ಪತನದ ನಂತರ ಬೆಳೆಯಿತು ವಿಜಯನಗರವತಿ ಶೀಘ್ರದಲ್ಲಿ, ಲೋಕವೇ ಬೆರಗಾಗುವ ಸಿರಿ ಸಂಪದ ಮೆರೆಯಿತು ಈ ಸಾಮ್ರಾಜ್ಯದಲ್ಲಿ. ನೋಡ್ರಿ ಮುಂದೆ, ಯುದ್ಧದಿ ಆಂಗ್ಲರನ್ನೆದುರಿಸಿ ಗೆದ್ದಳು ಚೆನ್ನಮ್ಮನು ಕಿತ್ತೂರಿನಲ್ಲಿ, ದ್ರೋಹಕ್ಕೆ ಸೆರೆಯಾಗುತ್ತ ದಿನವನ್ನು ದೂಡಿದಳವಳು ಜೈಲಿನಲ್ಲಿ. ವಿಜಯನಗರ ಸಾಮ್ರಾಜ್ಯ ಪತನವಾದ ನಂತರ ಅಷ್ಟರಲ್ಲಿ ನಮ್ಮ ಭಾರತಕ್ಕೆ ವ್ಯಾಪಾರಕ್ಕಂತೇಳಿ ಬ್ರಿಟಿಷರು ಆಂಗ್ಲರು ಬಂದರು. ಭಾರತದಲ್ಲಿರುವಂತಹ ಸಿರಿ ಸಂಪತ್ತನ್ನು ಕಂಡು ಇಲ್ಲಿಯೇ ಉಳಿಯಬೇಕನ್ನುವಂತಹ ಯೋಚನೆಯನ್ನ ಮಾಡಿದ್ರು. ಕೊನೆಗೂ ಇಲ್ಲಿಯೇ ಉಳಿದು ಬಿಟ್ರು. ವ್ಯಾಪಾರಕ್ಕಂತೆ ತಕ್ಕಡಿ ಹಿಡಿದುಕೊಂಡು ವ್ಯಾಪಾರಕ್ಕಂತೆ ಬಂದಂತಹ ಬ್ರಿಟಿಷರು ಏನ್ ಮಾಡಿರಪ್ಪ, ಅವರು ಇಲ್ಲಿ ಇಲ್ಲಿ ಏನ ಮಾಡಿದ್ರು, ಉಳಿದ ಹಲವಾರು ಪ್ರಾಂತ್ಯಗಳಲ್ಲಿ ಹಲವಾರು ರಾಜಮನೆತನಗಳ ಮೇಲೆ ತಮ್ಮ ಹಿಡಿತವನ್ನ ಸಾಧಿಸಲು ಪ್ರಾರಂಭ ಪ್ರಾರಂಭವನ್ನ ಮಾಡ್ತಾರ. ಅಂತಹ ರಾಜಮನೆತನಗಳಲ್ಲಿ ನಮ್ಮ ಕಿತ್ತೂರಿನ ರಾಜಮನೆತನ ಕೂಡ ಒಬ್ಬಳು. ಅಲ್ಲಿ ಹೆಣ್ಣು ಮಗಳು ಚೆನ್ನಮ್ಮ, ವೀರವನಿತೆ ರಾಣಿ ಚೆನ್ನಮ್ಮ ಆಳ್ವಿಕೆಯನ್ನ ಮಾಡ್ತಾ ಇರ್ತಾಳ. ಅವಳು ಮೊದಲನೇ ಯುದ್ಧದಲ್ಲಿ ಗೆದ್ರು ಕೂಡ ಎರಡನೇ ಯುದ್ಧದಲ್ಲಿ ಅವಳು ಏನ್ ಮಾಡ್ತಾರ, ಮೋಸದಿಂದ ಅವಳನ್ನ ಜೈಲಿನಲ್ಲಿ ಬಂದಿ ಬಂಧನವನ್ನ ಮಾಡ್ತಾರ. ಮೋಸದಿಂದ ಅವಳನ್ನ ಸೆರೆ ಹಿಡಿತಾರ. ಯುದ್ಧದಿ ಆಂಗ್ಲರನ್ನೆದುರಿಸಿ ಗೆದ್ದಳು ಚೆನ್ನಮ್ಮನು ಕಿತ್ತೂರಿನಲ್ಲಿ, ದ್ರೋಹಕ್ಕೆ ಸೆರೆಯಾಗುತ್ತ ದಿನವನ್ನು ದೂಡಿದಳವಳು ಜೈಲಿನಲ್ಲಿ. ನೋಡ್ರಿ, ಅವಳನ್ನ ಮೋಸದಿಂದ ಏನ್ ಮಾಡ್ತಾರ, ರಾಣಿ ಚೆನ್ನಮ್ಮನನ್ನ ಹಿಡಿತಾರ. ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ಅನ್ನುವಂತಹ ಒಂದು ಕಾರಣಕ್ಕಾಗಿ ಏನ್ ಮಾಡ್ತಾರ, ಅಡಿ ಇಡೀ ಸಾಮ್ರಾಜ್ಯವನ್ನ ತಮ್ಮ ವಶಕ್ಕೆ ಪಡೆದುಕೊಳ್ತಾರ. ಮೊದಲನೇ ಯುದ್ಧವನ್ನ ರಾಣಿ ಚೆನ್ನಮ್ಮ ಗೆದ್ದರೂ ಕೂಡ ಎರಡನೇ ಯುದ್ಧವನ್ನ ಏನ್ ಮಾಡ್ತಾರ, ಅವಳ ಮೋಸದಿಂದ ಅವಳನ್ನ ಬಂಧನವನ್ನ ಪಡಿಸ್ತಾರ. ದ್ರೋಹಕ್ಕೆ ಸೆರೆಯಾಗುತ್ತ ದಿನವನ್ನು ದೂಡಿದಳವಳು ಜೈಲಿನಲ್ಲಿ. ನೋಡ್ರಿ, ಅವಳು ದಿನಗಳನ್ನ ಹೆಂಗ ಕಳೆದ್ಲಪ್ಪ ಅಂದ್ರ ಜೈಲಿನೊಳಗ ದ್ರೋಹಕ್ಕ ಮೋಸಕ್ಕೊಳಗಾಗಿ ತನ್ನ ಮೋ ವಂಚನೆಗೆ ಒಳಗಾಗಿ ಅವಳು ಏನ್ ಮಾಡ್ತಾಳ, ಜೈಲಿನಲ್ಲಿ ಕಳೀತಾಳ. ದ್ರೋಹಕ್ಕೆ ಸೆರೆ ಆಗುತ್ತ ಮೋಸಕ್ಕೆ ಬಂದಿ ಆಗ್ತಾಳಪ್ಪ ಅಂತ ಹೇಳ್ತಾರ. ಯುದ್ಧದಿ ಆಂಗ್ಲರನ್ನೆದುರಿಸಿ ಗೆದ್ದಳು ಚೆನ್ನಮ್ಮನು ಕಿತ್ತೂರಿನಲ್ಲಿ, ದ್ರೋಹಕ್ಕೆ ಸೆರೆಯಾಗುತ್ತ ದಿನವನ್ನು ದೂಡಿದಳವಳು ಜೈಲಿನಲ್ಲಿ. ಮುಂದೆ ನೋಡ್ರಿ, ರಾಜರ ಅಂತಹ ಕಲಹದಿ ಬಿಳಿಯರು ಭಾರತವನ್ನೇ ನುಂಗಿದರು, ಮೈಸೂರಿನ ಹುಲಿ ಟಿಪ್ಪುವ ಸೋಲಿಸಿ ರಂಗಪಟ್ಟಣವನ್ನ ಮುರಿದರು. ನೋಡ್ರಿ, ನಮ್ಮ ರಾಜ ಬ್ರಿಟಿಷರು ಏನ್ ಮಾಡ್ತಾರಪ್ಪ ಅಂದ್ರೆ ನಮ್ಮ ರಾಜ ಮನೆತನಗಳಲ್ಲಿ ಇರ್ತಕ್ಕಂತಹ ರಾಜ ರಾಜರ ನಡುವೆ ಇರ್ತಕ್ಕಂತಹ ಅಂತಕಲಹ ಅಂದ್ರ ಒಳ ಜಗಳಗಳಂತೆ ಕರಿತೇವೆ. ಇವ್ರು ಇವ್ರ ನಡುವೆ ಜಗಳಗಳನ್ನ ಅವ್ರು ಏನ್ ಮಾಡ್ತಾರ, ಉಪಯೋಗವನ್ನ ಪಡಿಸ್ಕೊಳ್ತಾರ, ಸದುಪಯೋಗವನ್ನ ಪಡಿಸ್ಕೊಳ್ತಾರ. ಹಿಂಗಾಗಿ ಇಡೀ ಭಾರತ ದೇಶವನ್ನ ನುಂಗುತ್ತಾರ. ಅವ್ರ ರಾಜರಲ್ಲಿರ್ತಕ್ಕಂತಹ ಕ ಒಳ ಕದನಗಳನ್ನ, ಒಳ ಜಗಳಗಳನ್ನ ತಮ್ಮ ಬಂಡವಾಳವನ್ನಾಗಿ ಮಾಡಿಕೊಂಡು ಇಡೀ ಭಾರತ ದೇಶವನ್ನ ಆಕ್ರಮಣವನ್ನು ಮಾಡ್ತಾರ. ಅಂಥದ್ರಲ್ಲಿ ಮೈಸೂರಿನ ಹುಲಿ ಟಿಪ್ಪು ಸುಲ್ತಾನ್ ಅಂತ ಕರಿತೀವಿ. ಈತ ಈ ದೊರೆಯನ್ನ ಸೋಲಿಸಿ ಅವ್ರು ಏನ್ ಮಾಡ್ತಾರ, ರಂಗಪಟ್ಟಣವನ್ನ ಶ್ರೀರಂಗಪಟ್ಟಣವನ್ನ ವಶಕ್ಕೆ ಪಡೆದುಕೊಳ್ತಾರ. ರಾಜರ ಅಂತಹ ಕಲಹದಿ ಬಿಳಿಯರು ಭಾರತವನ್ನೇ ನುಂಗಿದರು, ಮೈಸೂರಿನ ಹುಲಿ ಟಿಪ್ಪುವ ಸೋಲಿಸಿ ರಂಗಪಟ್ಟಣವನ್ನ ಮುರಿದರು. ಅಂದ್ರ ಅವ್ರ ರಾಜರಾಜರ ನಡುವೆ ಇರುವಂತಹ ಜಗಳಗಳನ್ನ ಏನ್ ತಮ್ಮ ಬಂಡವಾಳವನ್ನು ಮಾಡಿಕೊಂಡು ಮೈಸೂರಿನ ಹುಲಿ ಟಿಪ್ಪು ಸುಲ್ತಾನವನ್ನ ಸೋಲಿಸಿ ಶ್ರೀರಂಗಪಟ್ಟಣವನ್ನು ತಮ್ಮ ವಶಕ್ಕೆ ಪಡೆದುಕೊಂಡು ಇಡೀ ಭಾರತವನ್ನೇ ಒಂದೊಂದೇ ಒಂದೊಂದೇ ಸಾಮ್ರಾಜ್ಯವನ್ನು ಪಡ್ಕೊಂಡು ಭಾರತವನ್ನ ನುಂಗ್ತಾರಂತೆ ಹೇಳ್ತಾರ.
ಎಷ್ಟು ಚೆನ್ನಾಗಿ ಹೇಳ್ತಾರಲ್ರಿ. ರಾಜರ ಅಂತ ಕಲಹದಿ ಬಿಳಿಯರು ಭಾರತವನ್ನೇ ನುಂಗಿದರು, ಮೈಸೂರಿನ ಹುಲಿ ಟಿಪ್ಪುವ ಸೋಲಿಸಿ ರಂಗಪಟ್ಟಣವನ್ನ ಮುರಿದರು. ಮುಂದೆ ನೋಡ್ರಿ, ಸ್ವತಂತ್ರ ಭಾರತ ಚಳುವಳಿ ದೇಶದಿ ಬೆಳೆಯಿತು ಗಾಂಧಿ ತತ್ವದಲ್ಲಿ, ಸ್ವದೇಶಿ ಚಳವಳಿ ಅಸಹಕಾರಗಳು ಮೊಳೆತವು ಹಿರಿಯರ ಮಾರ್ಗದಲ್ಲಿ. ನೋಡು, ಅಷ್ಟರಲ್ಲಿ ಭಾರತವನ್ನ ಆಕ್ರಮಿಸಿಕೊಂಡಿರುವಂತಹ ಈ ಬ್ರಿಟಿಷರ ಅವರ ವರ್ತನೆಯನ್ನು ಕಂಡು ನಮ್ಮ ಭಾರತೀಯರು ಆ ಸಾಕಷ್ಟು ಸಿಟ್ಟಿಗೆದ್ದು ಬಿಟ್ಟಿದ್ರು, ರೊಚ್ಚಿಗೆದ್ದು ಬಿಟ್ಟಿದ್ರು ಅವರು. ನಮಗೆ ಸ್ವಾತಂತ್ರ್ಯ ಸಿಗ್ಲೇಬೇಕು, ನಮ್ಮ ಭಾರತ ದೇಶವನ್ನು ನಾವು ಸ್ವತಂತ್ರ ಮಾಡ್ಲೇಬೇಕನ್ನುವಂತಹ ಕಾರಣದಿಂದ ಚಳವಳಿಗಳನ್ನ ಪ್ರಾರಂಭ ಮಾಡಿದ್ರು. ಗಾಂಧಿ ಕಾಲದಲ್ಲಿ ಏನ್ ಮಾಡ್ತಾರ, ಗಾಂಧಿ ತತ್ವಗಳನ್ನ ಸತ್ಯ, ನ್ಯಾಯ, ನಿಷ್ಠೆ, ಅಹಿಂಸೆ ಅನ್ನುವಂತಹ ತತ್ವಗಳನ್ನ ಒಗ್ಗೂಡಿಸಿಕೊಂಡು ನಮ್ಮ ಭಾರತ ದೇಶವನ್ನ ನಾವು ಸ್ವತಂತ್ರ ಮಾಡ್ಲೇಬೇಕು ಅಂತ ಚಳವಳಿಯನ್ನ ಪ್ರಾರಂಭ ಮಾಡ್ತಾರ. ಸ್ವದೇಶಿ ಚಳವಳಿಗಳನ್ನ ಕೂಡ ಅವರು ಪ್ರಾರಂಭ ಮಾಡ್ತಾರೆ. ಹಿರಿಯರ ಮಾರ್ಗದರ್ಶನದಲ್ಲಿ ಏನ್ ಮಾಡ್ತಾರೆ, ಹಲವಾರು ಚಳವಳಿಗಳನ್ನ ಮಾಡ್ತಾರ. ಸ್ವತಂತ್ರ ಭಾರತ ಚಳವಳಿ ದೇಶದಿ ಬೆಳೆಯಿತು ಗಾಂಧಿ ತತ್ವದಲ್ಲಿ, ಸ್ವದೇಶಿ ಚಳವಳಿ ಅಸಹಕಾರಗಳು ಮೊಳೆತವು ಹಿರಿಯರ ಮಾರ್ಗದಲ್ಲಿ. ಮುಂದೆ ನೋಡ್ರಿ, ನಲವತ್ತೇಳರ ಆಗಸ್ಟಿನಲ್ಲಿ ಹದಿನಾಲ್ಕರ ನಡುರಾತ್ರಿಯಲ್ಲಿ ಹಾರಿತು ಸ್ವತಂತ್ರ ಭಾರತ ಬಾವುಟ ಹೆಮ್ಮೆಯ ಭಾರತ ದೇಶದಲ್ಲಿ. ನೋಡ್ರಿ, ಸ್ವತಂತ್ರ ಸಿಗ್ಲೇಬೇಕನ್ನುವಂತಹ ಉದ್ದೇಶದಿಂದ ಗಾಂಧಿ ತತ್ವಗಳನ್ನ ಅಳವಡಿಸಿಕೊಂಡು ಸ್ವದೇಶಿ ಚಳವಳಿಗಳನ್ನ ಮಾಡ್ತಾರ. ಆ ಸಾಕಷ್ಟು ಪ್ರದೇಶಗಳಲ್ಲಿ, ಹಲವಾರು ಪ್ರಾಂತ್ಯಗಳಲ್ಲಿ ಚಳವಳಿಗಳನ್ನ ಮಾಡಕ ದಂಗೆ ಎದ್ದ ನಂತರ ಅದರ ಪ್ರತಿಫಲವಾಗಿ ಯಾವಾಗ ಸ್ವಾತಂತ್ರ್ಯ ಸಿಗ ಸಿಗತ್ತಪ್ಪ ಅಂದ್ರ ಸಾವಿರದ ಒಂಬೈನೂರ ನಲವತ್ತೇಳರ ಆಗಸ್ಟ್ ಹದಿನಾಲ್ಕರ ಮಧ್ಯರಾತ್ರಿ ನಮ್ಮ ಭಾರತೀಯರ ಭಾರತಕ್ಕೆ ಸ್ವತಂತ್ರ ಸಿಗತ್ತೆ. ಭಾರತವನ್ನ ಬ್ರಿಟಿಷರು ಬಿಟ್ಟು ಹೋಗ್ತಾರ. ಅಂದ್ರೆ ನಮ್ಮ ದೇಶಕ್ಕೆ ಏನಾಕತಿ, ನಡುರಾತ್ರಿಯಲ್ಲಿ ಸ್ವತಂತ್ರ ಸಿ ಸಿಗ್ತತಿ. ಅಂದ್ರೆ ನಮ್ಮ ಭಾರತ ದೇಶ ಹೆಮ್ಮೆಯ ಭಾರತಾಂಬೆಯ ದೇಶ ಏನಾಯ್ತಪ್ಪ ಅಂದ್ರ ಬಾವುಟವ ಹಾರ್ತತಿ. ಸ್ವತಂತ್ರದ ಬಾವುಟ, ಸ್ವತಂತ್ರ ಭಾರತ ಬಾವುಟ ಏನಕ್ಕೈತಿ, ಹಾರ್ತತಿ ಅಂತ ಹೇಳಿ ಸ್ವತಂತ್ರವಾಯ್ತು ನಮ್ಮ ದೇಶ ಅಂತ ಹೇಳ್ತಾರ. ನಲವತ್ತೇಳರ ಆಗಸ್ಟಿನಲ್ಲಿ ಹದಿನಾಲ್ಕರ ನಡು ರಾತ್ರಿಯಲ್ಲಿ ಹಾರಿತು ಸ್ವತಂತ್ರ ಭಾರತ ಬಾವುಟ ಹೆಮ್ಮೆಯ ಭಾರತ ದೇಶದಲ್ಲಿ ಅಂತ ಹೇಳ್ತಾರ. ಐವತ್ತಾರರ ನವೆಂಬರ್ ಒಂದು ವಿಶಾಲ ಮೈಸೂರಿನ ಉದಯ ಭಾವನೆ ತುಂಬಲು ಎಪ್ಪತ್ಮೂರರಲ್ಲಿ ಕರ್ನಾಟಕವಾಗಿಯೇ ಪರಿಹ. ನೋಡ್ರಿ, ಐವತ್ತಾರು ಅಂದ್ರೆ ಸಾವಿರದ ಒಂಬೈನೂರ ಐವತ್ತಾರು ನವೆಂಬರ್ ಒಂದರಂದ ಏನಾಕತಿ, ನಮ್ಮ ವಿಶಾಲ ಮೈಸೂರಿನ ಉದಯವಾಗ್ತತಿ. ಮುಂಬೈ, ಮದ್ರಾಸ್ ಮತ್ತು ಹೈ ಹೈದರಾಬಾದ್ ಪ್ರಾಂತ್ಯಗಳನ್ನ ಒಳಗೊಂಡು ಏನ್ ಮಾಡ್ತಾರ, ಒಂದು ಮೈಸೂರಿನ ಉದಯವನ್ನ ಮಾಡಿ ಮೈಸೂರಿನ ರಾಜ್ಯಕ್ಕೆ ಏನ್ ಹೇಳ್ತಾರ, ಮೈಸೂರು ಅಂತ ಹೇಳಿ ನಾಮಕರಣವನ್ನ ಮಾಡ್ತಾರ. ಹತ್ತೊಂಬತ್ ನೂರ ಐವತ್ತಾರು ನವೆಂಬರ್ ಒಂದರಂದ ಈ ವಿಶಾಲವಾದಂತಹ ರಾಜ್ಯಕ್ಕೆ ಮೈಸೂರು ಅಂತ ಹೇಳಿ ಹೆಸರನ್ನ ಇಡ್ತಾರ. ಹಲವಾರು ಅಲ್ಲಿ ಅಲ್ಲಿ ಏನು ಪ್ರಾಂತ್ಯಗಳು ಇದ್ದಾವಲ್ಲ ಅವೆಲ್ಲ ಪ್ರಾಂತ್ಯಗಳನ್ನ ಮುಂಬೈ, ಆಮೇಲೆ ಮದ್ರಾಸ್, ಹೈದರಾಬಾದ್ ಇಂಥ ಹಲವಾರು ಪ್ರಾಂತ್ಯಗಳನ್ನ ಒಗ್ಗೂಡಿಸಿ ಮೈಸೂರು ಅಂತ ಅದಕ್ಕೆ ನಾಮಕರಣವನ್ನ ಮಾಡ್ತಾರ. ಭಾವನೆ ತುಂಬಲು ಎಪ್ಪತ್ಮೂರರಲ್ಲಿ ಕರ್ನಾಟಕವಾಗಿ ಅಂದ್ರೆ ಸಾವಿರದ ಒಂಬೈನೂರ ಎಪ್ಪತ್ಮೂರರಲ್ಲಿ ಏನಾಗ್ತತಿ, ವಿಶಾಲವಾದಂತಹ ಮೈಸೂರು ರಾಜ್ಯಕ್ಕೆ ಕರ್ನಾಟಕ ಅಂತ ಹೆಸರನ್ನ ನಾಮಕರಣವನ್ನ ಮಾಡ್ತಾರ. ಕರ್ನಾಟಕ ಏಕೀಕರಣವಾಗ್ತತಿ. ಅಂದ್ರೆ ಎಲ್ಲ ಕನ್ನಡಿಗರು ಒಂದೆಡೆ ಸೇರಿ ಅದಕ್ಕೆ ಕರ್ನಾಟಕ ಅಂತ ಹೇಳಿ ನಾಮಕರಣ ಮಾಡಿ ನಮ್ಮ ಕನ್ನಡ ನಾಡು ನುಡಿ ಬಗ್ಗೆ ನಾವು ಅಭಿಮಾನವನ್ನು ಹೊಂದಬೇಕು ಅನ್ನುವಂಥ ಕಾರಣದಿಂದ ಏನ್ ಮಾಡ್ತಾರ ಅಂದ್ರೆ ಎಲ್ಲ ಕನ್ನಡಿಗರು ಒಂದೆಡೆ ಸೇರಿ ಏನ್ ಮಾಡ್ತಾರ, ಕರ್ನಾಟಕ ಅಂತ ಸಾವಿರದ ಒಂಬೈನೂರ ಎಪ್ಪತ್ತ್ ಮೂರರಲ್ಲಿ ವಿಶಾಲವಾದಂತಹ ಮೈಸೂರು ರಾಜ್ಯಕ್ಕೆ ಕರ್ನಾಟಕ ಅಂತ ಹೆಸರು ಇಡ್ತಾರ. ಐವತ್ತಾರರ ನವೆಂಬರ್ ಒಂದು ವಿಶಾಲ ಮೈಸೂರಿನ ಉದಯ ಭಾವನೆ ತುಂಬಲು ಎಪ್ಪತ್ಮೂರರಲ್ಲಿ ಕರ್ನಾಟಕವಾಗಿಯ ಪರಿಯ. ಮುಂದೆ ನೋಡ್ರಿ, ಹಿಂದೂ ಮುಸ್ಲಿಂ ಕ್ರೈಸ್ತ ಜೈನ ಬಸವೇಶ್ವರರ ಸಿರಿಪಂಥವಿದೆ, ಕೊಂಕಣಿ ಉರ್ದು ತುಳುವಿನ ಸಂಸ್ಕೃತಿ ಕನ್ನಡತನ ಜಲ ಚಿಮ್ಮುತ್ತಿದೆ. ನೋಡ್ರಿ, ನಮ್ಮ ಕರ್ನಾಟಕ ರಾಜ್ಯದಲ್ಲಿ ನಮ್ಮ ಕನ್ನಡ ರಾಜ್ಯದಲ್ಲಿ ಯಾರದಾರಪ್ಪ ಅಂತಂದ್ರ ಹಿಂದೂಗಳದಾರ, ಮುಸ್ಲಿಮ್ರದಾರ, ಕ್ರೈಸ್ತರದಾರ, ಜೈನರದಾರ, ಬೌದ್ಧ ಧರ್ಮದವ್ರು ಅದಾರ, ಲಿಂಗಾಯತ ಧರ್ಮದವ್ರು ಅದಾರ, ವೀರಶೈವ ಧರ್ಮದವರು ಅದರ, ಬಸವೇಶ್ವರ ಸಿರಿಪಂಥವು ಕೂಡ ಐತಂತ ಹೇಳ್ತಾರ. ಕೊಂಕಣಿ ಉರ್ದು ತುಳುವಿನ ಸಂಸ್ಕೃತಿ ಕನ್ನಡತನ ಜಲ ಚಿಮ್ಮುತ್ತೆ ಅಂದ್ರೆ ಹಲವಾರು ಭಾಷೆಗಳ ಆಶ್ರಯ ತಾಣವಾಗೈತಿ. ಕೊಂಕಣಿ, ಉರ್ದು, ತಮಿಳು ಸಂಸ್ಕೃತಿ ಹೀಗೆ ಸೇರಿದಂತ ಹಲವಾರು ಕನ್ನಡ ಹಲವಾರು ಭಾಷೆಗಳಿಗೆ ಒಂದು ಆಶ್ರಯ ತಾಣ ನಮ್ಮ ಕನ್ನಡ ನಾಡು ಆಗೈತಿ ಅಂತ ಹೇಳ್ತಾರೆ. ಎಲ್ಲ ಧರ್ಮೀಯರು ಕೂಡ ಇಲ್ಲೇ ಅದಾರ, ಎಲ್ಲ ಧರ್ಮದವರು ವಾಸವನ್ನ ಮಾಡ್ತಾ ಇದಾರ. ಆಮೇಲೆ ಎಲ್ಲ ಭಾಷೆಗಳನ್ನ ಪೋಷಣೆಯನ್ನ ಮಾಡ್ತಾ ಇದಾರ. ಎಲ್ಲ ಧರ್ಮದವರಿಗೆ ಎಲ್ಲ ಭಾಷೆಯನ್ನ ಉಳುವಂತಹ ಎಲ್ಲರಿಗೂ ಕೂಡ ನಮ್ಮ ಕನ್ನಡ ನಾಡು ಆಶ್ರಯ ತಾಣವಾಗೈತೆ ಅಂತ ಹೇಳ್ತಾರ. ಹಿಂದೂ ಮುಸ್ಲಿಂ ಕ್ರೈಸ್ತ ಜೈನ ಬಸವೇಶ್ವರರ ಸಿರಿ ಪಂಥವಿದೆ, ಕೊಂಕಣಿ ಉರ್ದು ತುಳುವಿನ ಸಂಸ್ಕೃತಿ ಕನ್ನಡತನ ಜಲ ಚಿಮ್ಮುತ್ತಿದೆ. ಮುಂದೆ ನೋಡ್ರಿ, ಕನ್ನಡ ಗೆಲ್ಲಲಿ ಕನ್ನಡ ಬಾಳಲಿ ನಮ್ಮೀ ಕನ್ನಡ ನೆಲದಲ್ಲಿ, ಕನ್ನಡ ಕಲಿಯರಿ ಕನ್ನಡ ಪೋಷಿಸಿ ನಮ್ಮಯ ಕನ್ನಡ ನಾಡಿನಲ್ಲಿ. ಕನ್ನಡ ಗೆಲ್ಲಲಿ ಕನ್ನಡ ಬಾಳಲಿ, ಕನ್ನಡವೇ ಸತ್ಯ ಕನ್ನಡವೇ ನಿತ್ಯ ಅಂತ ಹೇಳ್ತಾರ. ಹಂಗ ನಮ್ಮ ಕನ್ನಡ ನೆಲದಾಗ ನಾವು ಕನ್ನಡವನ್ನ ಕಲಿಯೋಣ, ಕನ್ನಡವನ್ನ ಪೋಷಣೆಯನ್ನ ಮಾಡೋಣ, ಕನ್ನಡಾಂಬೆಯನ್ನ ರಕ್ಷಿಸೋಣ ಅಂತ ಹೇಳ್ತಾರ. ನಾವು ನಮ್ಮ ಕನ್ನಡವನ್ನ ಮಾತನಾಡ್ಲಿಲ್ಲ ಅಂದ್ರ, ನಾವು ನಮ್ಮ ಕನ್ನಡ ಭಾಷೆಗೆ ಬೆಲೆಯನ್ನ ಮಹತ್ವವನ್ನು ಕೊಡದೇ ಇದ್ರೆ ಬೇರೆದವ್ರು ಯಾರು ಕೊಡ್ತಾರ? ಆದ ಕಾರಣ ನಾವು ನಮ್ಮ ಕನ್ನಡವನ್ನೇ ಮಾತಾಡೋಣ, ಕನ್ನಡವನ್ನೇ ಆ ಪೋಷಣೆಯನ್ನ ಮಾಡೋಣ, ಕನ್ನಡದ ಬಗ್ಗೆ ಅಭಿಮಾನವನ್ನ ಹೊಂದೋಣ, ನಮ್ಮ ಭುವನೇಶ್ವರಿ ತಾಯಿಯನ್ನ ರಕ್ಷಣೆಯನ್ನ ಮಾಡೋಣ, ಭುವನೇಶ್ವರಿ ದೇವಿನ ನಾವು ರಕ್ಷಿಸೋಣ ಪೋಷಿಸೋಣ ಅಂತ ಹೇಳ್ತಾರ. ಕನ್ನಡ ಗೆಲ್ಲಲಿ ಕನ್ನಡ ಬಾಳಲಿ ನಮ್ಮಯ ಕನ್ನಡ ನೆಲದಲ್ಲಿ, ಕನ್ನಡ ಕಲಿಯರಿ ಕನ್ನಡ ಪೋಷಿಸಿ ನಮ್ಮಯ ಕನ್ನಡ ನಾಡಿನಲ್ಲಿ. ನೋಡಿ ಮಕ್ಕಳೇ, ಇಲ್ಲಿ ಕನ್ನಡಾಂಬೆ ಕನ್ನಡಾಂಬೆಯ ಬಗ್ಗೆ ನಮ್ಮೆಲ್ಲರ ತಾಯಿ ಭುವನೇಶ್ವರಿ ದೇವಿಯ ಬಗ್ಗೆ ಕವಿಗಳು ಎಷ್ಟೊಂದು ಸೊಗಸಾಗಿ ಹೇಳಿದಾರಪ್ಪ. ನಮ್ಮ ಇದರಲ್ಲಿ ಪ್ರತಿಯೊಂದು ಪದ್ಯ ಭಾಗದಲ್ಲಿ ಏನ್ ಏನ್ ಹೇಳ್ತಾರೆ, ನಮ್ಮ ಕನ್ನಡ ನಾಡು ಎಷ್ಟು ವೈಭವವನ್ನು ಕೂಡೈತಿ, ಎಷ್ಟು ಶ್ರೀಮಂತಿಕೆಯಿಂದ ಕೂಡೈತಿ, ಆಳಿದಂತಹ ರಾಜ್ಯ ಮನೆತನಗಳು, ಆಮೇಲೆ ಯಾವಾಗ ಸ್ವಾತಂತ್ರ್ಯವನ್ನ ಸಿಕ್ಕಿತು, ಯಾರ ತತ್ವದಲ್ಲಿ ಚಳವಳಿಗಳು ಪ್ರಾರಂಭವಾದವು, ಆಮೇಲೆ ಆ ಮೈಸೂರು ಉದಯವಾಗಿದ್ದು, ಕರ್ನಾಟಕ ಏಕೀಕರಣವಾಗಿದ್ದು, ನಮ್ಮ ಕನ್ನಡ ಭಾಷೆ ಬಗ್ಗೆ ನಮ್ಮ ಅಭಿಮಾನ ಬರುವುದ್ರ ಬಗ್ಗೆ ಪ್ರತಿಯೊಂದ್ರ ಬಗ್ಗೆ ಕವಿಗಳು ಇಲ್ಲಿ ತುಂಬಾ ಚೆನ್ನಾಗಿ ಹೇಳ್ಕೊಟ್ಟಿದಾರ.
ಏನಾದರೂ ತಿಳಿದೇ ಇದ್ರೆ ಮಕ್ಕಳೇ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ರಿ, ಅದಕ್ಕೆ ಸಾಧ್ಯವಾದಷ್ಟು ಉತ್ತರ ನೀಡುವ ಪ್ರಯತ್ನವನ್ನು ಮಾಡುತ್ತೇನೆ. ಮಾತನಾಡುವ ಭರದಲ್ಲಿ ಏನಾದರೂ ತಪ್ಪು ತಡೆಗಳಾದ್ರೆ ದಯಮಾಡಿ ಕ್ಷಮಿಸಿ ನನ್ನೆಲ್ಲ ಆತ್ಮೀಯ ಪ್ರೀತಿಯ ವಿದ್ಯಾರ್ಥಿಗಳೇ. ಮುಂದಿನ ವಿಡಿಯೋದಲ್ಲಿ ಮುಂದಿನ ಪದ್ಯ ಭಾಗವನ್ನು ನೋಡೋಣ ಮತ್ತು ಈ ಭುವನೇಶ್ವರಿ ದೇವಿ ಪಾಠದ ಪ್ರಶ್ನೆ ಮತ್ತು ಉತ್ತರಗಳನ್ನು ನೋಡೋಣ. ಎಲ್ಲರಿಗೂ ನಮಸ್ಕಾರ.